ಫೋನ್ ಮಾಡಿದ ಯಾರ್ಗತೆ? ಅದೇ ಐಕ್ಕಳು ಚೆನ್ನಾಗಿದ್ದಾವಂತ ಕೇಳ್ದ ಅಂದೆ ನಿನ್ ಬೀಗ್ತೀಯ? ಹ್ಞೂ ಕೇಳ್ದೆ ಕೇಳ್ದೆ, ಚೆನ್ನಾಗಿದ್ದಾವಂತೆ ತನು ಮಕ್ಳ ಬಗ್ಗೆ. ಹ್ಞೂ ಹತ್ಕಿತ್ತವಂತ. ಇಲ್ಲ ಇಲ್ಲ ಅಳಕಿಲ್ವಂತೆ ಮಾತ್ರ. ಅಯ್ಯೋ ಚಿಂದಂತ ಮಕ್ಕಳು ಮಾತ್ರ. ಅವ್ವ ಅವ್ವ ಬೇರೆ ಮಕ್ಕಳಾಗಿರೋ ಹೊಸಿ ಹೊಟ್ಟೆ ಉರ್ಸವ. ಅದೇನೋ ನೋಡು, ದೇವ್ರೇ ದೇವ್ರೇ ಕಾಲು ಕಾವಲು, ಅದೇನೋ ಅನಾದರಿಗೆ ದೇವ್ರೇ ಕಾವಲು ಅನ್ನಂಗೆ ನೋಡತ್ತೆ. ಒಂಚೂರು ಯಾರು ಹೇಳಕ್ಕಿಲ್ವಂತೆ ಕಣತೆ. ಅಯ್ಯೋ ನಿಜವಾಗ್ಲೂ ಭಾಳ ಖುಷಿ ಆಯಿತು ಕಣತೆ, ಭಾಳ ಖುಷಿ ಆಯಿತು. ಅಯ್ಯೋ ಪಾಪ, ಇಲ್ಲಾಂದ್ರೆ ಮೂರು ಮಕ್ಕಳು ಸಾಕಾಯ್ತಿತ್ತಾ. ನಿಜವಾಗ್ಲೂ ದೇವ್ರ ಮಕ್ಕಳು ನನಗೆ ಪಾಪ. ಮಕ್ಳುಗಳು ಭಾಳ ಒಳ್ಳೆ ಮಕ್ಳುಗಳು ಕಣವ. ಅಂತ ಹೊಟ್ಟೆಲುಟ್ಟೆ ಅವಳು ಚಂಗ್ಲಿ ಚಂಗ್ಲ ಹೊಟ್ಟೆಲಿ ಎಂಥ ಒಳ್ಳೆ ಬುದ್ಧಿ ಕಲ್ತವೆ ನೋಡಿ. ಒಂಚೂರು ಆರೇ ಹೇಳ್ತಿದ್ವ, ಅಲ್ಲೂ ಅಷ್ಟೇ ಅಂತ ಹೇಳ್ತಾ ಇಲ್ವಂತೆ ಒಟ್ಟಿಗೆ. ನಾನು ನೆನ್ನೆ ಸಂಜೆಲಿ ಮಾಡಿದೆ, ಎತ್ನಿಲ್ಲ. ಮೊನ್ನೆ ದಿವ್ಸ ಮಾಡಿದ್ದು. ತಡೀರಿ, ಫೋನ್ ಮಾಡಾರ ಕೇಳ್ತೀನಿ. ಉಂಕನ್ ಮಾಡು ಫೋನ, ಕೇಳುವ, ಮಾತಾಡು ಕೇಳು. ಹಲೋ ಹಲೋ, ಹ್ಞೂ ಅಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಅಕ್ಕ. ಅಯ್ಯೋ ನೆನ್ನೆ ಸಂಜೆಲಿ ನೀವು ಫೋನ್ ಮಾಡಿದಿರಿ ಅಕ್ಕ, ರಾತ್ರಿ ಮನೆ ಕೇಳ್ಬೇಕಾದ್ರೆ ನೋಡ್ದೆ ಕಣಕ್ಕ ಹನ್ನೊಂದು ಗಂಟೆಲಿ. ಅಯ್ಯೋ ಅಷ್ಟೊತ್ತಿನಲ್ಲಿ ಏನು ಫೋನ್ ಮಾಡೋದು, ಮನೆಗಿರ್ತಾರೆ ಅನ್ಕೊಂಡು ಅದಕ್ಕೆ ಫೋನ್ ಮಾಡಲಿಲ್ಲ ಅಕ್ಕ, ಬೇಜಾರು ಮಾಡ್ಕೋಬೇಡಿ. ನಾನು ನೆನ್ನೆ ಸಂಜೆಯಲ್ಲಿ ಪಾತ್ರೆ ಎಲ್ಲ ಹಾಕೊಂಡು ಈಚೆ ಬೆಳಿಕತ್ತಿದ್ನ ಕೇಳಿಸಿಲ್ಲ, ತಿರ್ಗದ ನೋಡ್ನುವಿಲ್ಲ. ಅಯ್ಯೋ ಇಕ್ಳು ಮಕ್ಳಿಗೆ ಅನ್ನ ಗಿನ್ನ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಆ ಕುಣ್ಸ್ಕೊಂಡು ತಿನ್ಸ್ಕೊಂಡು ಟೈಮ್ ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ. ಆಮೇಲೆ ಮನೆ ಕೇಳ್ಬೇಕಾದ್ರೆ ನೋಡಿದೆ. ಅಯ್ಯೋ ಪರವಾಗಿಲ್ಲ ಬಿಡಕ್ಕ, ನಾನು ಹಂಗೆ ಅನ್ಕೊಂಡೆ ಏನೋ ಕೆಲಸ ಮಾಡ್ತಾ ಇರ್ಬೋದು ಅದಕ್ಕೆ ಅನ್ಕೊಂಡೆ ಕನಕ ನಾನುವೇ. ಅಮ್ಮರು ಚೆನ್ನಾಗಿದಾರ? ಹ್ಞೂ ಇಲ್ಲದೆ ಅತ್ತೆನೂ ಅತ್ತೆನೇ ಮಾಡು, ಐಕ್ಳು ಚೆನ್ನಾಗಿದಾವ ಕೇಳು ಅಂತು. ಹ್ಞೂ ಚೆನ್ನಾಗವೆ ಚೆನ್ನಾಗವೆ ಅಕ್ಕ, ಅನ್ನ ಉಣ್ತವೆ ಕನಕ, ಉಣಿಸ್ತೀವಿ. ಆಮೇಲೆ ಅದು ಎಂಥದ್ದು ಮಾಮೂಲಿ ಹಾಲು ಕಲ್ಸ್ಕೊಂಡು ತಿನ್ಸೋದು, ಅದನ್ನೂ ಬೆಳಿಗ್ಗೆ ಹೊತ್ತು ಕೊಡ್ತೀವಿ, ಸಂಜೆ ಹೊತ್ತು ಕೊಡ್ತೀವಿ, ಮಧ್ಯಾಹ್ನದ ಹೊತ್ತು. ಆಮೇಲೆ ಸಂಜೆ ಹೊತ್ತು ನಾಲ್ಕು ಗಂಟೆಗೆ ಕೊಟ್ಬಿಡ್ತೀವಿ ಒಂದು ಚೂರು ಅದನ್ನ. ಆಮೇಲೆ ಸಂಜೆ ಏಳು ಗಂಟೆಗೆ ಉಪ್ಪೆಸರು ಮಾಡ್ಕೊಂಡು ಮೆತ್ತಗೆ ಅನ್ನ ಮಾಡ್ಕೊಂಡು ಉಣಿಸ್ತು ತಿಂದು ತಿಂತವೆ. ಒಂಚೂರು ತುಪ್ಪ ಹಾಕೊಂಡು ತಿನ್ನಿಸ್ತೀವಿ. ಹ್ಞೂ ತಿನ್ನಿಸಿ ತಿನ್ನಿಸಿ ಇವಳು ಅಷ್ಟೇ ಪ್ರೀತಿನೂ ಚೆನ್ನಾಗಿ ತಿಂತಿದಂತೆ, ಅದಕ್ಕೆ ಒಂಚೂರು ಉಣಿಸ್ತಾಳೆ. ಹಾಲು ಕುಡ್ಸಕ್ಕೆ ಹೇಳಕ್ಕ, ಹಾಲು ಕುಡ್ಸಕ್ಕೆ ಹೇಳಿ ಕುಡಿಲಿ ಚೆನ್ನಾಗಿ ಒಂದು ಎರಡು ವರ್ಷ ಕಂಟವ ಏನಾದ್ರು ಕುಡಿಸ್ತಾಳೆ. ಜೊತೆಗೆ ಒಂಚೂರು ಅನ್ನನೂ ಉಂಡದಂತೆ, ಚೆನ್ನಾಗಿದ್ದದಂತೆ ಮಗ ಅದು. ಹ್ಞೂ ಚೆನ್ನಾಗಿದ್ದದಂತೆ. ಇನ್ನೇನಕ್ಕ, ಇನ್ನೇನು ಸಮಾಚಾರ? ನೆನೆ ಬಂದಿದ್ಲು ಕಣವ, ನೆನೆ ಬಂದಿದ್ಲು. ಯಾರಕ್ಕ? ತನ್ನೋರ ಅವ್ವ ಬಂದಿದ್ಲು, ಅವ್ರ ಅಮ್ಮ ಬಂದಿದ್ಲ? ಯಾಕೆ ಬಂದ್ಬಿಟ್ಟು ತಿರೋಗಿರೋದು ಗೊತ್ತಿಲ್ಲ, ಯಾವುದೋ ಹೋಟ್ಲಾಗ ಕೆಲಸ ಮಾಡ್ಕೊಂಡಿದ್ದೆ. ಇವಳು ತನು ಬರೋಕ್ಕಿಂತ ಮುಂಚೆಗೆ ಯಾವುದೋ ಹೋಟ್ಲಲ್ಲೇ ಕೆಲಸ ಮಾಡ್ಕೊಂಡಿದ್ಲತ್ತೆ ಇವಳುವೆ. ಹಂಗಂತ ಅಂದ್ಲು. ಕೆಲಸ ಮಾಡ್ಕೊಂಡು ಅಲ್ಲಿ ಹಿಂಸೆ ಆಗ್ಬಿಡ್ತು ಅನ್ಕೊಂಡು ಅವಳು ನಾನು ಹೋಯ್ತೀನಿ ಅನ್ಕೊ ಬಂದ್ಲು. ಈ ಕೆಲಸ ಮಾಡ್ಕೊಬಿಟ್ಟಾಳಲ್ಲ ಅನ್ಕೊಂಡು ಹೊತ್ಕೊಂಡು ಗಿರ್ಕೊಂಡು ಕಾಲು ಕಟ್ಕೊಂಡು ಐಕ್ಳು ನೋಡೋ ಗಂಟು ಬಿಡ್ನಿಲ್ಲ, ತೋರ್ಸೋ ಗಂಟ್ಲು ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ತೋರಿಸಿ ತೋರಿಸಿ ಅನ್ಕೊಂಡು ಕಾಲಿಗೆ ಬಿದ್ಬಿಟ್ಟು ಅನ್ನ ಮತ್ತವ ಸರಿಯಾಗಿ ಇಳಿಸ್ತೆ ಮರುವದಿಯ. ಹೋಗೋ, ನಿನ್ನಿಂದ ನಮ್ಮ ಮನೆ ಹಾಳಾಯ್ತು, ನಿನ್ನಿಂದ ತೊಡಗಾಲಿ ನನ್ನ ಮಗ ನಿನ್ನ ಬಂದರೆ ಮಗಳನ್ನ ನಡಿ ಬೇಡ, ನೀನು ಎಲ್ಲಿಗೆ ಹೋಗೋದು ಬೇಡ, ನಿನ್ನ ಗಂಡ ಮನೆ ಯಾವಾಗ ಬಾಳು ಅಂತ ಹೇಳಿದ್ರೆ ಆಯ್ತಿತ್ತಿಲ್ವ ನೀನು ತೊಡಗಾಲಿ ನೀನು ನಿನ್ನ ಎತ್ತಿದ ಬೆಂಕಿ ನಿನ್ನ ನೀನು ಆಯ್ತು ಬುದ್ಧಿ ಕಲ್ತಿದ್ರೆ ಇವತ್ತು ಹಿಂಗೆಲ್ಲ ಯಾಕೆ ಆಗ್ಬೇಕಾಗಿತ್ತು, ನಿನ್ನಿಂದನೇ ನಮ್ಮ ಮನೆ ಹಾಳಾಯ್ತು. ಮಗಳಿಗೆ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡೋಷ್ಟು ಯೋಗ್ಯತೆ ಐತಿತ್ತಿಲ್ಲ ನಿನಗೆ. ನೀನು ಸಣ್ಣ ಬಾಯಿ ಮೂರ್ನಾಲ್ಕಾದ್ರೆ ಚಂದಾಗಿ ಇಳ್ಸಿನಿ ಕನಕ, ಚಂದಾಗಿ ಇಳಿಸ್ತೆ ಮರುವದಿಯ. ಆಗ ಕಾಲಿಗೆ ಬಿದ್ದುಬಿಟ್ಲು ನಿಂದ ಅಮ್ಮಯ್ಯ ಕನಕ. ನಾನು ಇಂಥದ್ದೊಂದು ಪರಿಸ್ಥಿತಿ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ ನಾನು ನಿಜವಾಗ್ಲೂ. ಅನ್ಕೊಂಡು ಏನತ್ತಾಗೆ ಗೊಳೋ ಅನ್ಕೊಂಡು ಅಳ್ತಾ ಕೂತ್ಕೊಬಿಡ್ತು. ಆತಾಗ ಹೋಲಿ ಅತ್ತಾಗೆ ಅಂದ್ಬಿಟ್ಟು ಒಂದು ಮಕ್ಕಳು ನೋಡೋಕೆ ಬಿಟ್ಟೆ. ಒಂದು ಹತ್ತು ನಿಮಿಷ ಎತ್ಕೊಂಡು ಕೂತ್ಕೊಂಡು ಮಕ್ಕಳನ್ನ ಕೊಟ್ಬಿಟ್ಟು ಓದ್ಲು. ಅಯ್ಯೋ ಇನ್ನೇನು ಮಾಡಿ ಅಕ್ಕ, ಇನ್ನೇನು ಮಾಡಿದಿ ಬುಡಿ ಅತ್ತಾಗೆ. ಅಯ್ಯೋ ಅವಳೇನಕ್ಕೆ ಮಾಡಬಾರ್ದು ಮಾಡಿ ಕರ್ಮ ಕಟ್ಕೊಂಡ್ರು ನಾವು. ಅದ್ಯಾಕೆ ಈಗ ಅವಳು ತೋರಿಸ್ತೀನಿ ಅನ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು, ಆ ಕರ್ಮ ನಮ್ಗೆ ಯಾಕವ? ಬುಡಿ ನೋಡ್ಕೊಂಡು ಓದ್ತಾನೆ, ಇನ್ನೂ ಹತ್ರಕ್ಕೆ ಸೇರ್ಸ್ಕೊಬಿಡಿ ಅವಳನ್ನ. ಮಕ್ಳು ನೋಡ್ಕೊತೀರಿ, ಅದು ನೋಡ್ಕೊತೀರಿ, ಇದು ನೋಡ್ಕೊತೀರಿ ಅನ್ಕೊ ಬಂದ್ಬಿಟ್ಟು ಬೇಕಾರೆ ತಗೊಂಡೋಗಿ ಮಕ್ಳುಗಳ್ನು ಮಾರಕ್ಕೆ ಏಸಕ್ಕಿಲ್ಲ ಅಂತ ಅವಡಿರೋರು. ಯಾವುದೇ ಕಾರಣಕ್ಕೂ ಮನೆ ತಕ್ಕ ಮಾತ್ರ ಸೇರ್ಸ್ಕೊಬಿಡಿ ಅವಳನ್ನ. ಎಲ್ಲಿರ್ಬೇಕು ಅಲ್ಲಿ ಇಡ್ಲಿ, ಯಾವುದೇ ಕಾರಣಕ್ಕೂ ಬೇಡ ಮುಂಡ್ಯಾರ ಸವಾಸ ಲೋಪರ್ ಮುಂಡ್ಯಾರ್ದು. ಎಂಥ ಇರೋದು ಮಗಳಿಗೆ ಅಯ್ಯೋ ಬೆಳಕನ ಅಚ್ಚುಕಟ್ಟಾಗಿರು, ಯಾವ ಸೀರೆ ಬೇಕು ನಿನಗೆ, ಮಕ್ಕಳು ಸಾಕು ಅಚ್ಚುಕಟ್ಟಾಗಿ ಅಂತ ಒಂದು ಬುದ್ಧಿ ಹೇಳ್ಕೊಂಡು ಇರೋಕಾಯ್ತು. ಇವಳು ತಾಯಿ ಅದವಳು, ಇವಳು ಇವಳು ಎತ್ತಿದ ಬೆಂಕಿ ಕೈ ಇವಳು. ಅಲ್ಲ ತಾಯಿ ಅದೊಳಗೆ ಹೇಳಷ್ಟು ದಕ್ಷತೆ ಇವಳಿಗೆ ಲೋಪರ್ ಮುಂಡಾಗಿ ಇವಳಿಗೆ ಗುರ್ಸಟಿ ಅಂತ ಕೆಲಸ ಮಾಡ್ಬಿಟ್ಲು ನೋಡು. ಇವತ್ತು ನಿಮ್ಮ ಮನೆನೇ ಹಾಳು ಮಾಡ್ಕೊಂಡು ಕುಣಿಸ್ಬಿಟ್ರಲ್ಲ ಪಾಪ. ಮಕ್ಕಳು ನೋಡಿದ್ರೆ ಹೊಟ್ಟೆ ಉರಿತದೆ ನೆನ್ಸ್ಕೊಂಡ್ರೆ ಅದನ್ನೇ. ಹ್ಞೂ ಛೇ. ಅಯ್ಯೋ ಅಕ್ಕ, ನನಗೆ ನನ್ನ ಹಣೆ ಬರುವ ಸರಿ ಇಲ್ಲ ಕನಕ, ದೇವ್ರಣೆಗೂ ನನ್ನ ಹಣೆ ಬರುವ ಅದು ಏನಂತ ಬರ್ಸ್ಕೊ ಬಂದಿತ್ತನೋ ದೇವ್ರ ಅಕ್ಕ. ನನ್ನ ಹಣೆ ಬರುವ ಸರಿ ಇಲ್ಲ. ನಮ್ಮ ಹೊಟ್ಟೆವ್ರಿಗೂ ಮದುವೆ ಮಾಡ್ಕೋಬೇಕಾರೆ ಮನೆ ಕಡೆ ಚೆನ್ನಾಗವ್ರೆ ಅನ್ಕೊಂಡು ಸುಳ್ಳು ಹೇಳ್ಕೊಂಡು ಮಾಡ್ಕೊಂಡ್ರು ಕನಕ. ಸುಳ್ಳು ಹೇಳ್ಕೊಂಡು ನಮ್ಮ ಅಪ್ಪನವೇ ನಮ್ಮ ಅವನುವೇ ಗಂಡು ಮನೆ ನೋಡೋಕ್ಕೆ ಅಂತ ಬಂದಾಗ ಕಂಡವ್ರ ಹೊಲಗಳು ತೋರಿಸ್ಬಿಟ್ಟು, ಕಂಡವ್ರ ಮನೆ ತೋರ್ಬಿಟ್ಟು, ಇದೇನ ಮನೆ ಅನ್ಕೊಂಡು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡ್ರು ನನ್ನ ಗೊತ್ತಕ್ಕ. ಅದಾದಮೇಲೆ ಒಂದು ತಿಂಗಳಿಗೆ ಗೊತ್ತಾಯ್ತು ಏನೂ ಇಲ್ಲ ಇರ್ತಾವು. ಒಂದು ಹಳೆ ಮನೆ ಬಿಟ್ರೆ ಒಂದು ಆರು ಕುಂಟೆ ಜಮೀನು ಬಿಟ್ರೆ ಒಂದು ಆರು ಕುಂಟೆ ಜಾಗ, ಅದು ಏನು ಜಮೀನು ರೇಟ್ ಆಗಲ್ಲ ಆರು ಕುಂಟೆ ಅದೇ ಅಷ್ಟೇ. ಅಷ್ಟು ಬಿಟ್ರೆ ಯಾವುದೂ ಇಲ್ಲ. ವಾರ ಗುತ್ತಿಗೆ ಮಾಡ್ಕೊಂಡಿದ್ವಿ ಇವರು ನಮ್ಮವೇ ಅಂತ ತೋರಿದ್ರು ಅಂತ ಆಮೇಲೆ ಗೊತ್ತಾಯ್ತು. ಏನು ಬಿಟ್ಟು ಹೋಗಂಗಿದ್ದದ, ಅಯ್ಯೋ ಕಷ್ಟ ಸುಖ ಅನ್ಬೋಸ್ಕೊಂಡಿರೋದ ಅನ್ಕೊಂಡಿದ್ದೆ. ಏನಪ್ಪ ಅಂದ್ರೆ ನಮ್ಮ ಹೊಟ್ಟೆಯವ್ರು ಚೆನ್ನಾಗಿ ಒಂದು ನೋಡ್ಕೊಂಡ್ರು. ಆಸ್ತಿ ಬದುಕಿಲ್ದವರು ಪ್ರೀತಿ ಕೊರತೆ ಐತಿದ್ದಿಲ್ಲ. ಅಯ್ಯೋ ಬಿಡು ಅನ್ಕೊಂಡು ನಾವು ಏನೋ ಆಗ್ಲಿಂದ ನಂಗೆ ವನವಾಸ ಹತ್ಕೊಂಡು ಕೂಲಿ ನಾಲಿ ಮಾಡ್ಕೊಂಡು ಒಂದು ದಿವಸ ಉಳ್ಕೊಂಡ್ರೆ ಅಯ್ಯೋ ಕೂಲಿ ಹೋಯ್ತದಲ್ಲ ಅನ್ಕೊಂಡು ಕೂಲಿ ಮಾಡ್ಕೊಂಡು ಬಂಗ ಹತ್ಕೊಂಡು ಹಿಂಗೆ ಬಂದ್ರು ಕೊನೆಗೆ ಇವತ್ತಿಗೂ ನೆಮ್ಮದಿಲ್ದಂಗೆ ಆಗೋಯ್ತಲ್ಲಕ್ಕ. ಆ ಮಕ್ಕಳನ್ನ ನಾನೇನಾರು ಆಗ್ಬಿಟ್ರೆ ಮಕ್ಕಳು ಸಾಕಾರ ಯಾರು, ಗಂಡಸ್ಗೆ ಸಾಕಾಕತ್ತದ. ಅವನು ಮಕ್ಕಳು ಸಾಕೊಂಡು ಮಕ್ಕಳನ್ನ ಉಳ್ಸ್ಕೊಂಡ ಅನ್ನೋದೊಂದು ಯತ್ನೆ ಆಗೋಗಿದೆ ಕನಕ ನನಗೆ. ದೇವ್ರಾಣೆಗೂ ಅದೇ ಒಂದು ಚಿಂತೆ ಆಗ್ಬಿಟ್ಟದೆ ಅಕ್ಕ. ಸುಮ್ಕಿರು, ಬೇಜಾರು ಮಾಡ್ಕೊಬೇಡಿ, ಒಂದು ಸ್ವಲ್ಪ ದಿವಸ ಕಳೀಲಿ ಸುಮ್ಮನಿರಕ್ಕ. ಎಲ್ಲಾರು ನೋಡ್ಬಿಟ್ಟು ಒಂದು ಒಳ್ಳೇದ ಹಿಂಗೆ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋ ಯಾರು ಸಿಕ್ಕಿದ್ರೆ ಮದುವೆ ಮಾಡೋಕ್ಕಾಯ್ತದೆ. ಸುಮ್ಕಿರಿ, ಯಾಕೆ ತಲೆಗೆಡ್ಸ್ಕೊಂಡಿರಿ, ಸುಮ್ಮನಿರಿ ಅಕ್ಕ. ಅಯ್ಯೋ ದೇವ್ರ ಅವನೇ ಸುಮ್ಕಿರಿ, ಎಲ್ಲಾರು ಕಟಾಯಿಸ್ತಾನೆ, ಯಾಕೆ ತಲೆಗೆಡ್ಸ್ಕೊಂಡಿರಿ? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕನಕ ನಮ್ಗಂತೂ. ಏನು ಮಾಡಬೇಕು ಏನು, ಅಯ್ಯೋ ಏನಾರೇ ಅಲ್ಲಿ ತಾಯಿ ಪ್ರೀತಿ ಕೊಡೋಕ್ಕಾಗದಕ್ಕ ನಾವು ಎಷ್ಟೇ ಪ್ರೀತಿ ಮಾಡ್ಬೋದು, ತಾಯಿ ಪ್ರೀತಿ ಮಕ್ಳಿಗೆ ದೊರಕಾಕಿಲ್ವಲ್ಲ ಅನ್ಕೊಂಡು ಅದೊಂದು ಬೇಜಾರಾಯ್ತದೆ ಕನಕ. ಅಯ್ಯೋ ಅವ್ರು ಚೆನ್ನಾಗಿ ಜೊತೆಲಿದ್ದೀರಿ, ಎರಡು ವರ್ಷ ಮೂರು ವರ್ಷ ಹಾಲು ಕುಡ್ಸೋಳು, ಮಕ್ಕಳು ಇನ್ನೂ ಚೆನ್ನಾಗವು ಪಾಪ. ಹೆಂಗೋ ಪ್ರೀತಿ ನಿಜವಾಗ್ಲೂ ಯಾಕ ಯಪ್ಪ ಎಷ್ಟು ನಾವು ನಾವು ಸಾಯಗಂಟು ಮರೆಯಕ್ಕಿಲ್ಲ ಕನಕ. ಯಾರು ಋಣವ ಅದೇ ಯಾಕಕ್ಕ ಋಣದ ಮಾತು ಮಾತಾಡಿರಿ, ಸುಮ್ಕಿರಕ ಬೇಜಾರು ಮಾಡ್ಕೋಬೇಡಿ ಆಯಿತು. ಇನ್ನೇನು ಮಾಡೋಕ್ಕಾಗದಕ್ಕ? ಅವ್ರು ಮಾಡ್ಬಿಟ್ಟು ಮುಂಡೆ ಮನೆ ಹಾಳಿ ಹಂಗೆ ಮನೆ ಬುದ್ಧಿ ಕಲ್ತ್ಕೊಂಡು ಮನೆ ಕೆಲಸ ಮಾಡ್ಬಿಟ್ಟು ಅವಳೇನೋ ಓದ್ಲು. ತಲೆಗೆಡ್ಸ್ಕೊಬೇಡಿ ಅಕ್ಕ, ಸುಮ್ಮನಿರಿ ನೀವು. ಯಾಕೆ ತಲೆಗೆಡ್ಸ್ಕೊಂಡಿರಕ್ಕ, ಧೈರ್ಯವಾಗಿರಕ್ಕ ನೀವು. ಏನೋ ದೇವರು ದಾರಿ ತೋರ್ದಂಗೆ ಆಗ್ಲಿ ಅಕ್ಕ, ಇನ್ನೇನು ಮಾಡಂಗಿದ್ದದು. ಅದಕ್ಕೆ ಇವನು ಮದುವೆ ಸುದ್ದಿ ಎತ್ತದ್ರೆ ಹಿಂಗೆ ಕೈಯ ಕೈ ಅಂತ ಅಂದ್ಬಿಟ್ಟು ಅದು ಯಾವ್ದು ಯತ್ನೆ ಬೇಡ ಸುಮ್ಕಿರು ಅನ್ಕೊಂಡು ಅವ್ವ ಹಂಗೆ ಅಂತದೆ. ಹ್ಞೂ ಸರಿ ಕನಕ, ಇನ್ನೇನಕ್ಕ ಇನ್ನೇನಿಲ್ಲ ಕನಕ, ಆಯ್ತಾ ನಾಷ್ಟ? ಇಲ್ಲಕ್ಕ, ಹೊಸಿ ಬಟ್ಟೆ ಇದಾವ ಒಗ್ದಾಗ್ತಾ ಇದೆ. ಅಯ್ಯೋ ಸರಿ ಬಿಡಿ, ಆನೆ ಹನ್ನೊಂದು ಗಂಟೆಗೆ ಇನ್ಯಾವಾಗ ನಾಷ್ಟ ಮಾಡೋದು ನೀವು? ಹೋಗಿ ಹೋಗಿ ಮೊದಲು ಹೋಗಿ ನಾಷ್ಟ ಮಾಡೋಗಿ. ಮಕ್ಳಿಗೆ ಒಂಚೂರ ತೆಳ್ಳಗೆ ಉಪ್ಪಿಟ್ಟಂಗೆ ಮಾಡಿ ತಿನ್ನಿಸ್ದೆ. ನಮಗೆ ಸಾರದೆ ಯಾಕೆ ಅಕ್ಕಿ ಹಾಕಬೇಕು, ಇನ್ನೂ ಅವ್ವನೂ ಉಂಡಿಲ್ಲ ನಾನು ಉಂಡಿಲ್ಲ. ಇನ್ನೂ ಅಡುಗೆ ಮಾಡ್ಕೊ ಉಣ್ಣೋದು ಯಾವಾಗಕ್ಕ ನೀವು? ಹೋಗಿ ಊಟ ಮಾಡೋಗಿ ಹೋಗಿ. ಅವೆಲ್ಲ ಮುನ್ಸಿನ ತೆಗ್ದಾಕ್ಬಿಟ್ಟು ನೀವು ಸತ್ತಾಗಿದ್ರೆ ಅಲ್ವಾ ಮಕ್ಳು ಸಾಕಾಗೋದು? ನೀವು ಧೈರ್ಯವಾಗಿರ್ಬೇಕನಕ, ನೀವೇ ಧೈರ್ಯ ಕಳ್ಕೊಂಡ್ರೆ ಹೆಂಗದದು ಹೇಳಿ? ಮಕ್ಳಿಗೆ ಆಧಾರನೇ ನೀವು ಪಾಪ. ನೀವು ಉಣ್ಕೊ ತಿನ್ಕೊಂಡು ನಿಮ್ದೇಗಿದ್ರೆ ಅಲ್ವಾ? ಯಾವ್ದನ್ನೂ ನೀವು ಮನ್ಸು ಕಂಟಿಸ್ಕೊಬೇಡಿ ಅಕ್ಕ, ನನ್ನ ಮಾತು ಕೇಳಿ ನಿಮ್ಮದೇ ಇರೋದು ಕಲೀರಿ ಅಕ್ಕ. ನೀವು ಯತ್ನೆ ಮಾಡಕ್ಕೆ ಹೋಗ್ಬೇಡಿ ಯಾವ್ದನ್ನೂ. ಅಯ್ಯೋ ಭಗವಂತ ಮಾಡ್ದಂಗೆ ಆಯ್ತದೆ, ಯಾಕೆ ತಲೆಗೆಡ್ಸ್ಕೊಂಡಿರಿ? ಅವನು ಏನಂತ ಬರ್ದಿರ್ತಾನೆ ಮೇಲೆ, ಯಾರ ಕೈಯಿಂದ ತಪ್ಸ್ಕೊಳಕ್ಕಾಯ್ಕಿಲ್ಲಕ್ಕ. ನೀವು ತಲೆಗೆಡ್ಸ್ಕೊಬೇಡಿ, ನೀವು ಆರಾಮಾಗಿರಿ. ಅಯ್ಯೋ ಅಕ್ಕ, ನಿಜವಾಗ್ಲೂ ನಿಮ್ಮ ಕೈಲಿ ಮಾತಾಡ್ರೆ ನನಗೆ ಎಷ್ಟೋ ಧೈರ್ಯ ಬರ್ತದೆ ಕನಕ, ಭಾಳ ಧೈರ್ಯ ಬಂದಂಗೆ ಆಯ್ತದೆ ನನಗೆ. ಅದು ಯಾವ ಜನ್ಮದಲ್ಲಿ ನಮ್ಮ ಅಕ್ಕ ತಂಗಿಯರಾಗಿದ್ರು ಏನೋ, ಈ ಜನ್ಮದಲ್ಲಿ ಇಷ್ಟೊಂದು ಧೈರ್ಯ ತುಂಬ್ತಾ ಇದ್ದೀರಿ, ಇಷ್ಟು ಜೊತೆಲಿ ನಿಂತಿದ್ದೀರಿ. ಅಯ್ಯೋ ಅಕ್ಕ, ಪಕ್ಕ ನೀವು ಯಾವ ಸಮಯದಲ್ಲಾರೆ ಫೋ ಫೋನ್ ಮಾಡಕ್ಕ. ನಾವು ನಿಜವಾಗ್ಲೂ ನನಗೂ ಮಾತಾಡೋಕೆ ಇಷ್ಟ ನಿಮ್ಮ ಕೂಟೆ. ಪಾಪ ಬೇಜಾರು ಮಾಡ್ಕೋಬೇಡಿ, ಏನೇ ಇದ್ರು ನಮ್ಮ ಕೂಡ ನಿಸ್ಸಂಕೋಚವಾಗಿ ಹೇಳಿ. ಏನೇ ಒಂದು ಸಹಾಯ ಬೇಕಾದ್ರೂ ಅಷ್ಟೇ, ನಾನು ನಿಮ್ಮ ಅಕ್ಕ ಅನ್ಕೊಂಡು ನೀವು ನನ್ನ ಸಹಾಯ ಕೇಳಬೇಕು ಕನಕ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಅಕ್ಕ, ನಮಗೆ ತಾನೆ ನಿಮ್ಮ ಬಿಟ್ರೆ ಯಾರಿದ್ದರು? ನೀವೇ ನಮಗೂ ದಿಕ್ಕು, ಸುಮ್ಮನಿರಿ ಅಕ್ಕ. ನಿಜವಾಗ್ಲೂ ಅದೃಷ್ಟ ಮಾಡಿದ್ರು ನಿಮ್ಮಂಥವ್ರ ಪರಿಚಯ ಆಗೋಕ್ಕೆ. ಏನೋ ಅಕ್ಕ, ಆ ಭಗವಂತ ಏನೋ ಒಳ್ಳೇದು ಮಾಡಲಿ ಕಣವ, ಚೆನ್ನಾಗಿ ಬದುಕಿ ದೇವ್ರು ಒಳ್ಳೇದು ಮಾಡಲಿ ಅಕ್ಕ. ಸರಿ ಆಯಿತು, ಹೋಗಿ ಮೊದಲೇ ಏನಾರು ಮಾಡ್ಕೊ ಊಟ ಮಾಡ್ಬಿಟ್ಟು ಆಮೇಲೆ ಮಾಡಿವ್ರಂತೆ ಫೋನ. ಹ್ಞೂ ಆಯಿತು ಅಕ್ಕ, ಸರಿ ಕಣಕ್ಕ ಮಾಡ್ತೀನಿ. ಹ್ಞೂ ಆಯಿತು ಅಕ್ಕ. ಏನಂತವ್ವ, ಅಯ್ಯೋ ಎಂತ ಕೆಲಸ ಮಾಡ್ಬಿಟ್ಟು ಹೋದ್ಲತ್ತೆ ಪಾಪ. ಅಲ್ಲಿ ಇಷ್ಟೊತ್ತಾಗದೆ ಇನ್ನೂ ನಾಷ್ಟನೇ ಮಾಡಿಲ್ವಂತೆ. ಏನು ಮಾಡಿ ಅವ್ವ, ತೊಡಗಲ್ ಮುಂಡೆ ತೇಲ್ ಕಾಯ್ಕೊಂಡು ಕುಂತಿದ್ಲು ಪಾಪ, ಅವ್ರ ಮನೆ ಹಾಳು ಮಾಡ್ಬಿಟ್ಲು. ಏನು ಮಾಡಿಯೇ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.